ದ್ವಿತೀಯ ಪಿ ಯು ಸಿಯ ಒಂದು ತ್ರೈಮಾಸಿಕ ಪರೀಕ್ಷೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೀಬೇಕಾಗಿರುವಂತಹ ಈ ಒಂದು ತ್ರೈಮಾಸಿಕ ಪರೀಕ್ಷೆಯಲ್ಲಿ ಇರುವಂತಹ ಸಿಲೆಬಸ್ಸಿಗೆ ತಕ್ಕಂತೆ ಇಂಪಾರ್ಟೆಂಟ್ ಆಗಿರುವಂತಹ ಕ್ವಶನ್ಗಳನ್ನು ಇಲ್ಲಿ ಕೊಟ್ಟಿದ್ದೇನೆ. ನಿಮಗಾಗಲೇ ಹಿಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಎಲ್ಲ ಪ್ರಶ್ನೋತ್ತರಗಳನ್ನು, ಅಂದರೆ ಅಭ್ಯಾಸ ಭಾಗದಲ್ಲಿ ಬರುವಂತಹ ಎಲ್ಲ ಪ್ರಶ್ನೋತ್ತರಗಳನ್ನು ಸಿಲೆಬಸ್ಸಿಗೆ ತಕ್ಕಂತೆ ಕೊಟ್ಟಿದ್ದೆ. ಆದರೆ ಈ ಒಂದು ವಿಡಿಯೋದಲ್ಲಿ ಅದರಲ್ಲಿಯೂ ಕೂಡ ಇಂಪಾರ್ಟೆಂಟ್ ಆಗಿರುವಂತಹದ್ದು, ಅಂದರೆ ಬಹಳಷ್ಟು ಪ್ರಶ್ನೆ ಪತ್ರಿಕೆಗಳಲ್ಲಿ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ಕೊಟ್ಟಿದ್ದೇನೆ. ಇವುಗಳನ್ನು ಇಷ್ಟು ಓದಿದರೂ ಕೂಡ ನೀವು ಸೆವೆಂಟಿ ಪರ್ಸೆಂಟಷ್ಟು ಟೆಸ್ಟಿಗೆ ಇರುವಂತಹ ಅಂಕಗಳಲ್ಲಿ ಸೆವೆಂಟಿ ಪರ್ಸೆಂಟಷ್ಟು ಅಂಕವನ್ನು ಪಡೆಯುವುದರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ ಅಂತ ಹೇಳ್ಬೋದು. ಹಾಗಿದ್ರೆ ಪದ್ಯ ಬೆಳಗು ಜಾವ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿರುವಂತಹ ಕ್ವಶನ್ ಆನ್ಸರ್ಸನ್ನು ನೋಡ್ತಾ ಹೋಗೋಣ. ಒಂದು ವಾಕ್ಯಕ್ಕೆ ಅಂದರೆ ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ, ಆದರೆ ಬಟ್ ಇಲ್ಲಿ ನಾನು ಒಂದು ವಾಕ್ಯದ ಕ್ವಶನ್ಸನ್ನು ಕೊಟ್ಟಿದ್ದೇನೆ. ಒಂದನೇದು, ಹುಸಿನಿದ್ದೆ ಸಾಕು ಎಂದು ಕವಿ ಯಾರಿಗೆ ಹೇಳ್ತಾರೆ ಅಂತ ಹೇಳ್ಬಿಟ್ಟು, ಹುಸಿನಿದ್ದೆ ಸಾಕು ಅಂತ ಹೇಳ್ಬಿಟ್ಟು ಕವಿ ಮಕ್ಕಳಿಗೆ ಹೇಳ್ತಾರೆ. ಜೇನ್ನೊಣದ ಎದೆಗೆ ಹೂಬಾಣ ಹೂಡಿದಂತಹವರು ಯಾರು ಅಂತ ಇದೆ. ಉತ್ತರ, ಜೇನ್ನೊಣದ ಎದೆಗೆ ಹೂಬಾಣವನ್ನು ಹೂಡಿದಂತಹವರು ಮಾರ. ಇನ್ನು ಎರಡು ಮೂರು ವಾಕ್ಯದ ಪ್ರಶ್ನೋತ್ತರಗಳು ಅಂದರೆ, ಬೆಳಕು ಬೇಟೆಗಾರ ಹೇಗೆ ಬರುತ್ತಾನೆ ಅನ್ನುವಂತಹದ್ದು. ಉತ್ತರ, ಮೂಡಣ ದಿಕ್ಕು ಕಣ್ಣು ತೆರೆದಾಗ ನಕ್ಷತ್ರಗಳು ಜಾರಿ ಕತ್ತಲೆ ಸೋರಿ ಹೋಗುತ್ತದೆ. ಜೇನ್ನೊಣದ ಎದೆಗೆ ಮಾರ ಹೂಬಾಣ ಬಿಟ್ಟಂತೆ ಅವು ಹಾರಾಡುತ್ತವೆ. ಆಗ ಗುಡಿ ಗೋಪುರಗಳಿಗೆ ಬಲೆ ಬೀಸಿದಂತೆ ಬೆಳಕು ಬೇಟೆಗಾರ ಬರ್ತಾನೆ. ಇನ್ನು ಕವಿಯ ಪ್ರಕಾರ ಮುಪ್ಪು ಮತ್ತು ಹರಿಯದ ನಡುವಿನ ವ್ಯತ್ಯಾಸವೇನು ಅಂತ ಕೇಳಿದರೆ ನೋಡಿ, ಕವಿಯ ಪ್ರಕಾರ ಯೌವನ ಅನ್ನುವಂತಹದ್ದು ಜೀವನದ ಬೆಳಗು ಜಾವ ಇದ್ದಂತೆ. ಯೌವನದ ಕಾಲದಲ್ಲಿ ನಿರಂತರವಾಗಿ ಕಾರ್ಯಶೀಲರಾಗಿ ಜೀವನವನ್ನು ಸಾರ್ಥಕಗೊಳಿಸ್ಕೋಬೇಕು. ಯೌವನವು ಮನುಷ್ಯನ ಆಯಸ್ಸಿನ ಸುಗ್ಗಿಯ ಕಾಲವೂ ಕೂಡ ಹೌದು. ಮುಪ್ಪು ಜೀವನದ ಸಂಧ್ಯಾಕಾಲ ಮತ್ತು ಚಿಂತೆಗಳಿಂದ ಆವರಿಸಿರ್ತದೆ ಅಂತ ಹೇಳ್ಬಿಟ್ಟು ಕವಿ ಮುಪ್ಪು ಮತ್ತು ಹರಿಯದ ವ್ಯತ್ಯಾಸವನ್ನು ಹೇಳಿರುವಂತಹದ್ದನ್ನು ನೋಡಬಹುದು. ಹಾಗೆ ಸಂದರ್ಭಗಳಿಗೆ ಒಂದು ಪ್ರಶ್ನೆಗಳನ್ನು ನೋಡೋದಾದರೆ, ತುಂಬಿರುವ ತನಕ ತುಂಬ ತುಂಬಿ ಕುಡಿಯಬೇಕು ಅನ್ನುವಂತಹದ್ದು. ಈ ಒಂದು ವಾಕ್ಯದ ಆಯ್ಕೆಯನ್ನು ನೋಡೋದಾದರೆ, ಅಂಬಿಕಾ ತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದಂತಹ ದ ರಾ ಬೇಂದ್ರೆಯವರ ಮುಕ್ತಕಂಠ ಸಂಕಲನದ ಬೆಳಗು ಜಾವ ಎಂಬ ಕವನದಿಂದ ಈ ಸಾಲನ್ನು ಆರಿಸಿಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ, ನಮ್ಮ ಜೀವನದ ಯೌವನ ಕಾಲವನ್ನು ಸದುಪಯೋಗಪಡಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಕವಿ ಕರೆ ನೀಡ್ತಾ ಈ ಮಾತನ್ನು ಹೇಳ್ತಾರೆ. ಜಗದ ತುಂಬ ಸುಂದರವಾದಂತಹ ಬೆಳಗು ಮೂಡಿದೆ, ಅದರ ಸೌಂದರ್ಯವನ್ನು ಆಸ್ವಾದಿಸುವಂತಹ ಒಂದು ಸುಸಮಯದಲ್ಲಿ ಹುಸಿನಿದ್ದೆಯಲ್ಲಿ ಮುಳುಗಿರಬೇಡ್ರಿ, ಅಂದರೆ ನೀವು ಮಲಗೋದಕ್ಕೆ ಹೆಚ್ಚಿನ ಸಮಯವನ್ನು ಕೊಡಬೇಡ್ರಿ. ಹಾಗೆಯೇ ದುಂಬಿಯಂತೆ ಹಾರಾಡಬೇಕಾದಂತಹ ಯೌವನ ಕಾಲದಲ್ಲಿ ಕಾರ್ಯಪ್ರವೃತ್ತರಾಗಬೇಕು, ಅಂದರೆ ನೀವು ಯಾವಾಗಲೂ ಕೂಡ ಕಾರ್ಯಪ್ರವೃತ್ತರಾಗಬೇಕು, ಮಲಗಬೇಕು, ಆದರೆ ಅದನ್ನು ಹಿತಮಿತವಾಗಿ ಮಲಗಬೇಕು. ಹೆಚ್ಚಿನ ಸಮಯವನ್ನು ಕಾರ್ಯಕ್ಕಾಗಿ, ಅಂದರೆ ನೀವು ಏನು ಗುರಿಯ ಸಾಧನೆಯನ್ನು ಮಾಡಬೇಕು ಅಂತ ಇದ್ದೀರಲ್ಲ, ಅಂತಹ ಒಂದು ಗುರಿಯತ್ತನೇ ನಿಮ್ಮ ಹೆಚ್ಚಿನ ಗಮನ ಇರಬೇಕು ಅಂತ ಹೇಳ್ತಾರೆ. ಆ ಒಂದು ಸಮಯವನ್ನು ಸಾರ್ಥಕಗೊಳಿಸ್ಕೊಳ್ಳಿ ಅಂತ ಕವಿ ಹೇಳ್ತಾರೆ. ಸ್ವಾರಸ್ಯವನ್ನು ನೋಡಿದರೆ ಪ್ರಕೃತಿಯ ಸುಂದರ ಬೆಳಗು ಜಾವದಂತೆ ಜೀವನದ ಯೌವನ ಕಾಲದ ಅದನ್ನು ಸಾಧ್ಯವಾದಷ್ಟು ಕೂಡ ಉಪಯೋಗಿಸ್ಕೊಳ್ಬೇಕು ಅನ್ನುವಂಥದ್ದು ಈ ಒಂದು ಮೇಲಿನ ವಾಕ್ಯದ ಸ್ವಾರಸ್ಯವಾಗಿದೆ. ಬರಲುಂಟೆ ಸುಗ್ಗಿ ಮತ್ತೆ ಅನ್ನುವಂಥದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದರೆ ಜೀವನದಲ್ಲಿ ಅವಕಾಶಗಳು ಮತ್ತೆ ಮತ್ತೆ ಬರಲೆಂಬುದನ್ನು ಕವಿ ಹೀಗೆ ವಿವರಿಸ್ತಾರೆ. ಅಂದರೆ ಮತ್ತೆ ಮತ್ತೆ ಅವಕಾಶಗಳು ಬರೋದಿಲ್ಲ ಅನ್ನುವಂಥದ್ದನ್ನು ವಿವರಿಸ್ತಾ ಪ್ರಕೃತಿಯ ಬದಲಾವಣೆ ಪುನರಾವರ್ತನೆ ಆಗ್ತಲೇ ಇರ್ತದೆ. ಬಾನಿನಲ್ಲಿ ದಿನ ದಿನವೂ ಕೂಡ ಪ್ರಕಾಶ ಕತ್ತಲುಗಳು ಮೂಡ್ತವೆ. ಅಂದರೆ ಬೆಳಕು ಮೂಡುತ್ತೆ, ಕತ್ತಲು ಆಗ್ತಾನೇ ಇರುತ್ತೆ. ವಸಂತಕಾಲ ಬಂದಾಗಲೆಲ್ಲ ಮರಗಳು ಚಿಗುರ್ತವೆ. ಆದರೆ ಮನುಷ್ಯ ಜೀವನದ ವಸಂತ ಕಾಲದ ಸುಗ್ಗಿ ಅಂದರೆ ಅದು ಮತ್ತೆ ಮತ್ತೆ ಬರೋದಿಲ್ಲ. ಪ್ರಕೃತಿಗಾದರೆ ಮತ್ತೆ ಮತ್ತೆ ಬರ್ತಾ ಇರುತ್ತೆ, ಆದರೆ ಮನುಷ್ಯನಿಗೆ ಮತ್ತೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಕವಿ ಹೇಳ್ತಾರೆ. ಸ್ವಾರಸ್ಯ, ಜೀವನದ ಸುಗ್ಗಿಯ ಕಾಲದ ಸಾರ್ಥಕತೆ ನಮ್ಮ ಕೈಯಲ್ಲಿದೆ ಎಂಬುದನ್ನು ಕವಿ ಇಲ್ಲಿ ಸೂಚಿಸ್ತಾರೆ. ಅಂದರೆ ಸುಗ್ಗಿಯ ಕಾಲ ಅಂದರೆ ಮನುಷ್ಯನ ಯೌವನದ ಅವಧಿ ಅಂತ ಹೇಳ್ಬಿಟ್ಟು ಇಲ್ಲಿ ಕವಿ ಹೇಳಿರುವಂಥದ್ದನ್ನು ನೋಡಬಹುದು. ಹಾಗೆ ಐದು ಆರು ವಾಕ್ಯಗಳ ಒಂದು ಪ್ರಶ್ನೋತ್ತರಗಳು. ಬೆಳಗು ಜಾವ ಕವನದ ಮೂಲಕ ಕವಿ ಬೇಂದ್ರೆ ಹೇಳಿರುವಂತಹ ವಿಚಾರಗಳವು ಅಂತ ನೋಡಿ ಐದು ಆರು ವಾಕ್ಯದ ಪ್ರಶ್ನೆಗಳಲ್ಲಿ ಇದು ಅತ್ಯಂತ ಇಂಪಾರ್ಟೆಂಟ್ ಆಗಿರುವಂತಹದ್ದು. ನಿಸರ್ಗದ ಸೊಬಗಿನಲ್ಲಿ ಆನಂದವನ್ನು ಪಡೆಯುತ್ತಲೇ ಅದರ ಭವ್ಯತೆ ದಿವ್ಯತೆಗಳ ಒಂದು ತಿಳುವಳಿಕೆಯನ್ನು ಕವಿ ನಮಗೆ ತಂದುಕೊಡ್ತಾರೆ. ಈ ಕವಿತೆಯಲ್ಲಿ ಬೆಳಗಿನ ಸೌಂದರ್ಯವನ್ನು ವರ್ಣಿಸ್ತಲೇ ಜೊತೆ ಜೊತೆಯಲ್ಲಿಯೇ ಯೌವನವು ಮಾನವನ ಜೀವನದ ಬೆಳಗು ಜಾವ ಅಂತ ಹೇಳ್ತಾರೆ. ಅದನ್ನು ನಾವು ಸಫಲಗೊಳಿಸುವುದರ ಕುರಿತು ಇಲ್ಲಿ ಗಮನವನ್ನು ಸೆಳೀತಾರೆ. ನಿತ್ಯ ಬೆಳಗು ಜಾವ ಬೆಳಕು ಹರಡುವಂತೆ ನಮ್ಮ ಜೀವನದ ಬೆಳಗು ಜಾವದಲ್ಲಿ ಅಂದರೆ ನಮ್ಮ ಯೌವನದ ಕಾಲದಲ್ಲಿ ನಾವು ಕರ್ತವ್ಯದಲ್ಲಿ ತೊಡಗಬೇಕು. ಹೇಗೆ ಹುಸಿನಿದ್ದೆ ಆಲಸ್ಯಗಳನ್ನು ಬಿಟ್ಬಿಟ್ಟು ಜೀವನ ವ್ಯಾಪಾರದ ಅಂಗಡಿಯ ಒಂದು ಕದವನ್ನು ತೆಗಿಬೇಕು. ಇದಕ್ಕಾಗಿ ನಾವು ಕಾರ್ಯಪ್ರವೃತ್ತರಾಗಬೇಕು. ಒಮ್ಮೆ ಯೌವನ ಕಳೆದ್ರೆ ಮತ್ತೆ ಅದು ಬರಲಿ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಕವಿ ಈ ಮೇಲಿನ ಒಂದು ವಾಕ್ಯದ ಮೂಲಕ ಹೇಳಿರುವಂತಹದ್ದನ್ನು ನೋಡಬಹುದಾಗಿದೆ. ಮುಂದಿನದು ಮುಂಬೈ ಜಾತಕ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂತಹದ್ದು. ನೋಡಿ, ಮುಂಬೈನಲ್ಲಿ ಬೆಳಗಿನಿಂದ ಸಂಜೆಯ ತನಕ ಕಾಣುವುದೇನು ಅಂತ ಇದೆ. ಮುಂಬೈನಲ್ಲಿ ಬೆಳಗಿನಿಂದ ಸಂಜೆಯ ತನಕ ಕಾಣುವಂಥದ್ದು ಲಕ್ಷ ಚಕ್ರದ ಉರುಳುಗಳು. ಅಂದರೆ ಲಕ್ಷ ಚಕ್ರದ ಅಂದರೆ ಹಲವಾರು ವಾಹನಗಳು, ಲಕ್ಷದಷ್ಟು ವಾಹನಗಳ ಒಂದು ಗಾಳಿಯ ಚಕ್ರಗಳು ಉರುಳುವುದನ್ನು ಅಂದರೆ ಓಡಾಡುವುದನ್ನು ಅಲ್ಲಿ ನೋಡ್ತೇವೆ. ಮುಂದಿನದು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಮಗು ಕಲಿತಂತಹ ವಿದ್ಯೆಗಳಾವುವು ಅಂತ ಇದೆ. ಮಗು ಆ ಒಂದು ದೊಡ್ಡ ದೊಡ್ಡ ನಗರಗಳಲ್ಲಿ ಕಲಿಯುವಂತಹದ್ದು ನಾಲ್ಕು ಗೋಡೆಗಳ ನಡುವೆ ಶಾಲಾ ಕಾಲೇಜುಗಳಲ್ಲಿ ಕಲಿಸಿದ್ದು ಒಂದು ರೀತಿಯಾದರೆ, ದಾರಿ ಬದಿಯಲ್ಲಿ ಅಂದರೆ ರಸ್ತೆಯ ಅಕ್ಕಪಕ್ಕದಲ್ಲಿ ನೂರಾರು ಆಕರ್ಷಕವಾದಂತಹ ಜಾಹೀರಾತುಗಳು ತಲೆಯಲ್ಲಿ ತುರುಕಿದ್ದು, ಅಕ್ಕಪಕ್ಕ ಇರುವಂತಹ ಹಲವಾರು ಜಾಹೀರಾತುಗಳು ಅಂದರೆ ಅಡ್ವರ್ಟೈಸ್ಮೆಂಟ್ಗಳು ನಮ್ಮ ತಲೆಯಲ್ಲಿ ಬಹಳಷ್ಟು ಜ್ಞಾನವನ್ನು ತುರುಕ್ತವೆ ಅಂತ ಹೇಳ್ತಾರೆ. ಅದರ ಜೊತೆಯಲ್ಲಿ ರೇಡಿಯೋ, ಸಿಲೋನ್ ವ್ಯಾಪಾರ ಕೂಡ ಇಂತಹ ವಿಭಾಗ ಪ್ರಭಾವ ಬೀರ್ತಾ ಇದೆ. ಬಸ್ ಸ್ಟಾಪ್ನಲ್ಲಿ ನಿಂತಹ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದು ಮಾತ್ರ. ನೋಡಿ, ಏನೋ ಬರೀ ಇಂತಹದ್ದಷ್ಟೇ ಅಲ್ಲ, ಮಹಾನಗರದಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಶಾಲೆ ಕಲಿಸೋದು ಒಂದು ರೀತಿಯಾದರೆ, ದಾರಿ ಬದಿಯಲ್ಲಿರುವಂತಹ ಹಲವಾರು ಆಕರ್ಷಕ ಜಾಹೀರಾತುಗಳು ನಮ್ಮನ್ನು ಆಕರ್ಷಿಸುವುದು ಒಂದು ರೀತಿಯಲ್ಲಿ ಆದರೆ, ರೇಡಿಯೋ, ಸಿಲೋನ್ ವ್ಯಾಪಾರ ವಿಭಾಗ ಅದು ಪ್ರಭಾವ ಬೀರುವಂತಹದ್ದೇ ಮತ್ತೊಂದು ರೀತಿ ಆದರೆ, ಬಸ್ ಸ್ಟಾಪಿನ ಅಕ್ಕಪಕ್ಕದಲ್ಲಿ ನಿಂತಹ ಒಂದು ಬಣ್ಣಗಳ ಅಂದರೆ ಹುಡುಗಿಯರ ಕಡೆಗೆ ಕಣ್ಣಾಡಿಸುವಂಥದ್ದು ಮಾತ್ರ ಅಂತ ಇಲ್ಲಿ ಆ ಒಂದು ನಗರ ಜೀವನದ ಒಂದು ಕಲಿಯುವಂತಹ ವಿದ್ಯೆಗಳಾಗಿವೆ ಅಂತ ಹೇಳ್ತಾರೆ. ಮುಂದಿನದು ಸಂದರ್ಭವನ್ನು ನೋಡೋದಾದರೆ ಕುಳಿತು ಕೆಮ್ಮುವ ಪ್ರಾಣಿ ಅಂತ ನೋಡಿ, ಈ ಒಂದು ಆಯ್ಕೆಯನ್ನು ರಾಷ್ಟ್ರಕವಿ ಅಂತಲೇ ಅನ್ನಿಸ್ಕೊಂಡಂತಹ ಜಿ ಎಸ್ ಶಿವರುದ್ರಪ್ಪನವರ ತೆರೆದ ದಾರಿ ಕವನ ಸಂಕಲನದಿಂದ ಮುಂಬೈ ಜಾತಕ ಎಂಬ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಇದರ ಒಂದು ಸಂದರ್ಭವನ್ನು ನೋಡೋದಾದರೆ, ನಗರದ ಯಾಂತ್ರಿಕ ಬದುಕಿನಲ್ಲಿ ತಂದೆ ತಾಯಿಗಳ ಮಕ್ಕಳ ಸಂಬಂಧಗಳ ಕುರಿತು ಇಲ್ಲಿ ಕವಿ ಚಿತ್ರಿಸ್ತಾರೆ. ನಗರದ ಅನಿವಾರ್ಯ ಹಾಗೂ ಸಮಯವೇ ಇಲ್ಲದ ಬದುಕಿನಲ್ಲಿ ತಂದೆ ತಾಯಿಗಳ ಜೊತೆ ಮಗು ಆನಂದದಿಂದಂತಹ ಕಳೆಯುವಂತಹ ಕ್ಷಣಗಳೇ ಇಲ್ಲ. ಮಗುವಿಗೆ ತಂದೆ ಎಂಬ ಕಲ್ಪನೆ ಬೆಳಗಿನಿಂದ ಸಂಜೆಯವರೆಗೆ ಗಾಣದೆತ್ತಿನಂತೆ ದುಡಿಯುವ, ಒಮ್ಮೆ ರಜಾದಿನಗಳಲ್ಲಿ ಮಾತ್ರ ಕಾಣುವಂತಹ ದಿನವು ದುಡಿದು ಸಾಯುತ್ತಾ ಕೆಮ್ತಾ ಕುಳಿತುಕೊಳ್ಳುವಂತಹ ಪ್ರಾಣಿ ಮಾತ್ರ ಆ ತಂದೆ ಆಗಿದ್ದಾರೆ ಅಂತ ಹೇಳ್ತಾರೆ. ಸ್ವಾರಸ್ಯ ಅನ್ನುವಂಥದ್ದು ಕರುಳು ಬಳ್ಳಿಗಳೊಂದಿಗೆ ವಾತ್ಸಲ್ಯ, ಮಮಕಾರ ಇವ್ಯಾವುಗಳನ್ನು ಕೂಡ ವ್ಯಕ್ತಪಡಿಸುವುದಕ್ಕೂ ಸಮಯ ಇಲ್ಲದೆ, ವ್ಯವಧಾನವಿಲ್ಲದೆ ತಂದೆ ತಾಯಿಗಳ ಬದುಕು ಆ ಒಂದು ಮುಂಬೈಯಂತಹ ಮಗ ಮಹಾನಗರಗಳಲ್ಲಿ ಆ ಬದುಕು ಚಿತ್ರಿತಗೊಂಡಿರುವಂಥದ್ದನ್ನು ಇಲ್ಲಿ ಕವಿ ಹೇಳ್ತಾರೆ. ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಮುಂಬೈ ಜಾತಕದಲ್ಲಿ ಮಕ್ಕಳ ಬಾಲ್ಯ ಚಿತ್ರಣ ಹೇಗೆ ನಿರೂಪಿತವಾಗಿದೆ ಅನ್ನುವಂಥದ್ದು ಉತ್ತರ. ಆಸ್ಪತ್ರೆಗಳಲ್ಲಿ ಹುಟ್ಟಿ bus, tram, car, taxi, electronic ಟ್ರೈನ್ಗಳನ್ನು ನೋಡ್ತಾ ಮಕ್ಕಳು ಬೆಳೀತವೆ. ಯಾವುದೋ ಊರಿನ ಎಂದೂ ಕಂಡರಿಯದಂತಹ ಪ್ರಾಣಿಯಾದ ಎಮ್ಮೆಯ ಕೆಚ್ಚಲಿನಿಂದ ಕರೆದ ಕರೆದಂತಹ ಒಂದು ಹಾಲಿನ ಬಾಟ್ಲಿಯಲ್ಲಿ ಅದು ಬರುತ್ತೆ, ಅದನ್ನೇ ಕುಡಿದು ಗ್ರೇಪ್ ವಾಟರು, ಸಿರಪ್ಗಳು, ಹಾರ್ಲಿಕ್ಸ್ಗಳನ್ನೇ ಇರ್ತಾ ಬೆಳೀತವೆ. ಬೆಳಗಿನಿಂದ ಸಂಜೆಯವರೆಗೆ ದಣಿವಿಲ್ಲದೆ ಸರಿಯುವ ಲಕ್ಷ ಲಕ್ಷ ವಾಹನಗಳು, ಅವಸರದ ಧಾವಂತದಲ್ಲಿಯೇ ಓಡಾಡುವಂತಹ ಜನಗಳು ಮಾತ್ರ ಕಣ್ಣಿಗೆ ಕಾಣುವ ಪ್ರಪಂಚ. ಕ್ಯೂ ನಿಲ್ಲೋದು, ಫುಟ್ಪಾತಿನಲ್ಲಿ ಸಂಚರಿಸುವುದು, ಎಲ್ಲಿಯೂ ನಿಲ್ಲದಂತೆ ಇತರರನ್ನು ತಳ್ಳಿಯಾದರೂ ಸರಿಯೇ ಒಂದು ಸ್ಥಾನ ಪಡ್ಕೊಳ್ಳುವುದಕ್ಕಾಗಿ ಪ್ರಯತ್ನಿಸುವಂಥದ್ದನ್ನು ಮಾತ್ರ ಅಲ್ಲಿ ಕಲಿತಾರೆ. ಇರುವಂತಹ ಒಂದು ಅಂಗೈ ಅಗಲದ ಕೋಣೆಯಲ್ಲಿಯೇ ತಾಯಿ ಅವರಿಗೆ ಹೊರ ಪ್ರಪಂಚವನ್ನು ತೋರಿಸ್ತಾಳೆ. ತಂದೆ ಇದ್ದರೆ ಅವರಿಗೆ ಬೆಳಗಿನಿಂದ ಸಂಜೆಯವರೆಗೆ ಕಣ್ಮರೆಯಾಗಿ ದುಡಿದು ಬರುವ ಮತ್ತು ರಜಾ ದಿನಗಳಲ್ಲಿ ಮಾತ್ರ ಕಾಣಿಸ್ಕೊಂಡ್ರೂ ಅದು ಯಾವ ರೀತಿಯಾಗಿ ಅಂದರೆ ಕುಳಿತು ಕೆಮ್ಮುವಂತಹ ಒಂದು ಪ್ರಾಣಿಯ ರೀತಿಯಲ್ಲಿ ಅದು ಕಾಣುತ್ತೆ. ಯಾವುದು ತಂದೆ ಅನ್ನುವಂತಹವರು. ಇದು ಮುಂಬೈ ಜಾತಕದಲ್ಲಿ ನಿರೂಪಿತವಾದಂತಹ ಒಂದು ಮಗುವಿನ ಬಾಲ್ಯದ ಚಿತ್ರಣ. ಹಾಗೆ ಮುಂದಿನದು ನಗರ ಜೀವನದ ಯಾಂತ್ರಿಕ ವಿವರಗಳು ಈ ಕವಿತೆಯಲ್ಲಿ ಹೇಗೆ ವ್ಯಕ್ತವಾಗಿದೆ ಅನ್ನುವಂಥದ್ದು. ನಗರ ಜೀವನವು ಹುಟ್ಟಿನಿಂದ ಸಾಯುವವರೆಗೂ ಕೂಡ ಅತಂತ್ರವಾದಂತಹ ಮರುಕ ಹುಟ್ಟಿಸುವ ಯಾಂತ್ರಿಕ ಬದುಕಾಗಿದೆ. ಮಗು ಹುಟ್ಟುವುದೇ ಆಸ್ಪತ್ರೆಯಲ್ಲಿ, ಕೃತಕ ಹಾಗೂ ಸತ್ಯವಿಲ್ಲದ ಆಹಾರ, ಕಲುಷಿತ ವಾತಾವರಣ, ನಿರಾಳವಾಗಿ ಎಲ್ಲಿಯೂ ಓಡಾಡುವಂತಿಲ್ಲ, ಬದುಕು ಕಟ್ಟಿಕೊಳ್ಳಲು ಎಲ್ಲಿಯೂ ನಿಲ್ಲದೆ ಓಡುತ್ತಿರಬೇಕು, ಅವರಿವರನ್ನು ತಳ್ಳಿಯಾದರೂ ಒಂದು ಜಾಗ ಗೊತ್ತುಪಡಿಸ್ಕೊಳ್ಬೇಕು, ಇರುವ ಅಂಗೈಯಗಲದ ಮನೆಯಲ್ಲಿಯೇ ಪ್ರಪಂಚವನ್ನು ಕಾಣಬೇಕು. ತಂದೆ ತಾಯಿಗಳು ತಮ್ಮ ಮಕ್ಕಳಲ್ಲಿ ಮಮತೆ ವಾತ್ಸಲ್ಯಗಳನ್ನು ವ್ಯಕ್ತಪಡಿಸಲು ಕೂಡ ಸಮಯವಿಲ್ಲ. ಅದೇ ನಾಲ್ಕು ಗೋಡೆಗಳ ಶಾಲೆಗಳಲ್ಲಿ ಕಲಿಯುವುದೇ ವಿದ್ಯೆ, ಜಾಹೀರಾತು, ರೇಡಿಯೋಗಳು ನೀಡುವ ವಿವರಗಳೇ ಜ್ಞಾನದ ರಹದಾರಿಗಳು. ಬದುಕೆಂಬ ಚದುರಂಗದ ಆಟದಲ್ಲಿ ಯಾರ್ದೋ ಕೈಗೊಂಬೆಗಳಾಗಿ ದುಡಿಯುವಂತಹದ್ದು. ಮುಂಜಾನೆ ಏಳ್ತಲೇ ಬಟ್ಟೆ ಧರಿಸುವುದು, ಪುರ್ಸತ್ತಿಲ್ಲದೆ ಬಸ್ಸನ್ನೋ ರೈಲನ್ನೋ ಹಿಡಿದು ಸಂಜೆಯವರೆಗೆ ದುಡಿದು ದಣಿದು ಎಷ್ಟೋ ರಾತ್ರಿಯಲ್ಲಿ ಮನೆಗೆ ಬಂದು ತಂಗಳನ್ನು ತಿಂದು ಬಿದ್ದುಕೊಳ್ಳುವುದು, ಅಂದರೆ ಮಲಗುವಂತಹದ್ದು. ಬಾಡಿಗೆ ಮನೆಯ ನೆರಳಿನಲ್ಲೇ ನರಳುತ್ತಾ ಬದುಕುವುದು. ಹೀಗೆ ನಗರ ಜೀವನದ ಯಾಂತ್ರಿಕ ವಿವರಗಳು ಕವಿತೆಯಲ್ಲಿ ಚಿತ್ರಿತಗೊಂಡಿರುವಂತಹದ್ದನ್ನು ನಾವು ಹೆಚ್ಚಿಗೆ ಇಡುತ್ತೀನಿ ಅನ್ನುವಂತಹದ್ದು. ಈ ಒಂದು ಮುದುಕಿ ಯಾವ ದೇವರಿಗೆ ಹರಕೆಯನ್ನು ಹೊತ್ತಳು ಅಂತ ಇದೆ. ಮುದುಕಿಯು ತನ್ನ ಮನೆ ದೇವರಾದಂತಹ ಗುಡ್ಡೆ ಮಲ್ಲಪ್ಪನಿಗೆ ಹರಕೆಯನ್ನು ಹೊರ್ತಾಳೆ. ಮುಂದಿನದು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಮುದುಕ ಏನೆಂದು ಗೋಗರಿಯುತ್ತಾನೆ ಅನ್ನುವಂತಹದ್ದು. ಮುದುಕ ಏನೆಂದು ಗೋಗರ್ತಾನೆ ಅಂತ ರಾತ್ರಿಯವರೆಗೆ ತಾನೊಬ್ಬನೇ, ತನ್ನೊಡನೆ ಯಾರೂ ಮಾತನಾಡುವವರಿಲ್ಲ.
ಮಾತು ಮರ್ತಂತೆ ಆಗಿದೆ, ನೀನಾದರೂ ನನ್ನೊಡನೆ ಮಾತನಾಡು ಮಾತನಾಡು, ಆಡುತ್ತಲೇ ಇರು ಎಂಬುದಾಗಿ ಯುವಕ ಮುದುಕ ಮುದುಕಿಯೊಂದಿಗೆ ಗೋಗರಿತಾ ಇರ್ತಾನೆ. ಮುಂದಿನದು ಸಂದರ್ಭ. ಮಾತೇ ಮರೆತು ಹೋಗಿದೆ ಕಣೆ ಅನ್ನುವಂಥದ್ದು ಆಯ್ಕೆ ಶ್ರೀಮತಿ ಲಲಿತಾ ಸಿದ್ದಬಸವಯ್ಯ ಅವರ ಒಂದು ಹೂವು ಹೆಚ್ಚಿಗಿಡುತ್ತೀನಿ ಎಂಬ ಒಂದು ಕವಿತೆಯಲ್ಲಿರುವಂತಹ ವಾಕ್ಯ ಇದು. ಇದು ಮುದುಕ ಮುದುಕಿಗೆ ಹೇಳಿರುವಂತಹದ್ದಾಗಿದೆ. ದೂರದ ಅಸ್ಸಾಂನಲ್ಲಿ ಕಿರಿಮಗನ ಮನೆಯಲ್ಲಿರುವಂತಹ ಆತನಿಗೆ ಒಂಟಿತನ ಕಾಡ್ತಾ ಇದೆ. ಗುಡ್ಡದ ಮೇಲಿರುವಂತಹ ವಸತಿ ಗೃಹದಲ್ಲಿ ಆತ ಒಂಟಿಯಾಗಿದ್ದಾನೆ. ಮಗ ಸೊಸೆ ಬೆಳಗ್ಗೆ ಕೆಲಸಕ್ಕೆ ಹೋದರೆ ಹಿಂದಿರುಗೋದು ಕತ್ಲಾದ ಮೇಲೆ. ಅಕ್ಕಪಕ್ಕದವರೊಂದಿಗೆ ಮಾತನಾಡಲು ಅಲ್ಲಿಯ ಭಾಷೆ ಬರೋದಿಲ್ಲ. ಹೀಗಾಗಿ ಆತನಿಗೆ ಮಾತೇ ಮರೆತು ಹೋದಂತಾಗಿದೆ. ಇದನ್ನಾತ ಮುದುಕಿಗೆ ಕರೆ ಮಾಡಿದಾಗ ತಿಳಿಸ್ತಾನೆ. ಸ್ವಾರಸ್ಯವನ್ನು ನೋಡೋದಾದರೆ ಅಸ್ಸಾಮಿನ ಭಾಷೆ ಗೊತ್ತಿಲ್ಲದ ಕಾರಣ ಮಾತೇ ಮರೆತು ಹೋದಂತಾಗಿದೆ. ಮಾತಿಗಾಗಿ ಹಂಬಲಿಸುವ ಮನದಿಂದ ಮುದುಕಿಯೊಂದಿಗೆ ಈ ಮೇಲಿನ ಮಾತುಗಳು ಸ್ವಾರಸ್ಯಕರವಾಗಿದೆ. ಮುಂದಿನದು ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ನಿನ್ನ ಗಟ್ಟಿ ಪಾದಕ್ಕೆ ಅನ್ನುವಂಥದ್ದು. ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದರೆ ಮುದುಕನಿಂದ ಕರೆ ಬಂದ ಸಮಯದಲ್ಲೇ ಮಗನ ಕಾರು, ಮೊಮ್ಮಗಳ ಸ್ಕೂಟಿ ಹೊರಟ ಸದ್ದು ಕೇಳಿದೆ. ಮೊಮ್ಮಗ ಸ್ಕೂಲಿಗೆ ಹೋಗುವ ವ್ಯಾನೂ ಬಂದಾಯಿತು. ಇನ್ನಿರುವ ಅಡ್ಡಿ ಅಂದರೆ ಸೊಸೆ. ಅವಳಿಗೂ ಕೂಡ ಹೊರಗಡೆಯ ಕೆಲಸ ಸಮ್ಮಿಳಿಸಿದರೆ ತಾನು ಮುದುಕನೊಂದಿಗೆ ಸ್ವಲ್ಪ ಹೊತ್ತು ನಿರಾಳವಾಗಿ ಮಾತನಾಡ್ಕೊಳ್ಬೋದು. ಇದಕ್ಕೆ ಅವಕಾಶ ಮಾಡಿಕೊಟ್ರೆ ತನ್ನ ಮನೆ ದೇವರಾದಂತಹ ಗುಟ್ಟೆ ಮಲ್ಲಪ್ಪನಿಗೆ ಒಂದು ಹೂ ಹೆಚ್ಚಿಗೆ ಇಡುವುದಾಗಿ ಮುದುಕಿಯು ಸಲ್ಲಿಸುವಂತಹ ಪ್ರಾರ್ಥನೆ ಇದಾಗಿದೆ. ನಾನು ಮುದುಕನೊಂದಿಗೆ ಸ್ವಲ್ಪ ಹೊತ್ತು ನಿರಾಳವಾಗಿ ಮಾತನಾಡಿಕೊಳ್ಳಲು ಅವಕಾಶ ಮಾಡಿಕೊಟ್ರೆ ತನ್ನ ಮನೆ ದೇವರಾದಂತಹ ಗುಟ್ಟೆ ಮಲ್ಲಪ್ಪನಿಗೆ ಒಂದು ಹೂವು ಹೆಚ್ಚಿಗೆ ಇಡುವುದಾಗಿ ಮುದುಕಿಯು ಸಲ್ಲಿಸುವಂತಹ ಪ್ರಾರ್ಥನೆಯು ಇಲ್ಲಿಯ ಸ್ವಾರಸ್ಯವಾಗಿರುವಂತಹದ್ದನ್ನು ನೋಡಬಹುದು. ಮುಂದಿನದು ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ವೃದ್ಧರ ತವಕ ತಲ್ಲಣಗಳನ್ನು ಕವಯಿತ್ರಿ ಹೇಗೆ ಚಿತ್ರಿಸಿದ್ದಾರೆ ಅನ್ನುವಂಥದ್ದು. ಉತ್ತರ: ಲಲಿತಾ ಸಿದ್ದಬಸವಯ್ಯ ಅವರ ಒಂದು ಹೂ ಹೆಚ್ಚಿಗೆ ಇಡುತ್ತೇನೆ ಕವಿತೆಯು ವೃದ್ಧರ ತವಕ ತಲ್ಲಣಗಳನ್ನು ಹಿಡಿದಿಟ್ಟಿವೆ. ಎಷ್ಟೋ ವರ್ಷಗಳಿಂದ ಒಬ್ಬರಿಗೊಬ್ಬರು ಆಸರೆಯಾಗಿ ಬಾಳಿದಂತಹ ವಯೋವೃದ್ಧರಾದಂತಹ ತಂದೆ ತಾಯಿಗಳನ್ನು ಜವಾಬ್ದಾರಿಯನ್ನು ನಿರ್ವಹಿಸುವಂತಹ ನೆಪದಲ್ಲಿ ಮಕ್ಕಳಿಬ್ಬರೂ ಬೇರ್ಪಡಿಸುವಂತಹ ಸಂದರ್ಭವನ್ನು ಪ್ರಸ್ತುತ ಕವಿತೆಯಲ್ಲಿ ಕಾಣ್ತೇವೆ. ಇಳಿ ವಯಸ್ಸಿನಲ್ಲಿ ದೂರಾಗಿ ಒಂದು ಫೋನಿನ ಕರಿಗ ಕರೆಗಾಗಿ ತಳಮಳಿಸುವಂತಹ ಹಿರಿಯ ಜೀವಗಳೆರಡರ ತವಕ ತಲ್ಲಣಗಳು ಕವಯಿತ್ರಿ ಹಿಡಿದಿಟ್ಟಿದ್ದಾರೆ.
ವಯೋವೃದ್ಧರನ್ನು ಅನಾಧಾರದಿಂದ ಕಾಣುವಂಥ ಕೌಟುಂಬಿಕ ವ್ಯವಸ್ಥೆಯ ಬಗ್ಗೆ ಕವಿತೆಯಲ್ಲಿ ವಿಷಾದದ ಧ್ವನಿಯನ್ನು ಎತ್ತಿರುವಂಥದ್ದನ್ನು ನೋಡಬಹುದು. ನಮ್ಮನ್ನು ಪ್ರೀತಿಯಿಂದ ಪೋಷಿಸಿದ ಹಿರಿಯರಿಗೆ ಅವರ ವೃದ್ಧಾಪ್ಯದಲ್ಲಿ ಆಸರೆಗೋಲಾಗದ ನಮ್ಮ ಹೊಣೆಗೇಡಿತನವನ್ನು ಕವಿತೆ ಇಲ್ಲಿ ಪ್ರಶ್ನಿಸಿರುವಂತಹದ್ದನ್ನು ನೋಡಬಹುದು. ಇನ್ನು ದಣಿಗಳ ಬೆಳ್ಳಿ ಲೋಟಕ್ಕೆ ಕುರಿತಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿದಂತಹ ಒಂದು ಪ್ರಶ್ನೋತ್ತರಗಳು ಇಂಪಾರ್ಟೆಂಟ್ ಆಗಿರುವಂತಹದ್ದು.
ಇದಾಗಿದೆ.
ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ದಣಿಗಳು ಹೊಳೆಯನ್ನು ಹೇಗೆ ಮೂದಲಿಸ್ತಾ ಇದ್ರು ಅಂತಂದರೆ, ದಣಿಗಳು ಮಳೆಗಾಲ ಬಂದರೆ ಸಾಕು, ಈ ಬಿಕ್ನಾಸಿ ಹೊಳೆ ಊರಿಡೀ ತನ್ನ ಸೆರಗನ್ನೇ ಹಾಸ್ಬಿಡ್ತದೆ. ಎಷ್ಟಗಲ ಸೆರಗು ಹಾಸಿದ್ರೂ ಇನ್ನಷ್ಟು ದೂರಕ್ಕೆ ಹಾಸಬೇಕು ಎಂಬ ಚಟ ಎಂದು ಹೊಳೆಯನ್ನು ಅವರು ಮೂದಲಿಸ್ತಾ ಇದ್ರು, ಅಂದರೆ ಅಣಕಿಸ್ತಾ ಇದ್ರು. ಯಾವ ವಸ್ತುಗಳು ನೀರು ಪಾಲಾದವು ಅಂದರೆ ದಣಿಗಳ ಮನೆಯ ಪಾತ್ರೆ, ಸೌಟು, ಕೊಳಗ, ತಪ್ಪಲೆಗಳೆಲ್ಲವೂ ಕೂಡ ನೀರು ಪಾಲಾಗ್ತವೆ. ಸಂದರ್ಭವನ್ನು ನೋಡೋದಾದರೆ ಕಾವಿಗ ಕೂತಂತಹ ಎಂಟೆಯಂತೆ ಒಡಲು ಯಾವತ್ತೂ ಕೂಡ ವ್ಯಗ್ರ ಮತ್ತು ಪ್ರಕ್ಷುಬ್ಧ ಅನ್ನುವಂಥದ್ದು. ಈ ಒಂದು ಪ್ರಸ್ತುತ ವಾಕ್ಯವನ್ನು ಆಧುನಿಕ ಕನ್ನಡ ಸಾಹಿತ್ಯದ ಮಹತ್ವ ಲೇಖಕಿನೇ ಅಂತ ಅನಿಸಿರುವಂತಹ ಡಾಕ್ಟರ್ ಎಚ್ ನಾಗವೇಣಿಯವರ ಮೀಯುವ ಆಟ ಕೃತಿಯ ದಣಿಗಳ ಬೆಳ್ಳಿ ಲೋಟ ಎಂಬ ಕಥೆಯಿಂದ ಈ ಒಂದು ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಸಂದರ್ಭವನ್ನು ನೋಡೋದಾದರೆ, ಶ್ರಾವಣ ಮಾಸದ ನಾಲ್ಕನೇ ದಿನ ಚಿನ್ನಮ್ಮನ ಏಕೈಕ ಮಗ ಗುಡ್ಡ ಆ ಪರಿಯಲ್ಲಿ ತುಂಬಿ ಹರಿತಾ ಇದ್ದಂತಹ ಶಾಂಭವಿ ಹೊಳೆಯ ದಡದಲ್ಲಿ ಕೂತು ದಣಿ ಮನೆಯ ಮುಸುರೆ ಪಾತ್ರೆಗಳನ್ನು ತಿಕ್ತಾ ಇದ್ದ. ಆಷಾಢ, ಶ್ರಾವಣ, ಭಾದ್ರಪದ ಮಾಸದಲ್ಲಿ ನದಿಯ ಒಡಲೆಂದರೆ ಎಂಥದ್ದು ಕಾವಿಗೆ ಕೂತ ಹೆಂಟೆಯಂತೆ ಒಡಲು ಯಾವತ್ತೂ ಕೂಡ ವ್ಯಗ್ರವಾಗೇ ಇರುತ್ತೆ, ಪ್ರಕ್ಷುಬ್ಧ, ಹತ್ರ ಬಂದವ್ರನ್ನೇ ಕುಕ್ಕಿ ಮುಕ್ಕುವಂತಹ ಸಿಡುಕು ಎಂದು ಕಥೆಯು ನಿರೂಪಕಿ ಇಲ್ಲಿ ಹೇಳ್ತಾ ಹೋಗ್ತಾರೆ. ಸ್ವಾರಸ್ಯವನ್ನು ನೋಡೋದಾದರೆ, ತುಂಬಿ ಹರಿಯುವ ಹೊಳೆಯು ಈ ಕಥೆಯಲ್ಲಿ ಒಂದು ಪಾತ್ರವಾಗಿ ಬಂದು ಮಳೆಗಾಲದ ಅದರ ಸ್ಥಿತಿಯನ್ನು ಕಾವಿಗೆ ಕೂತ ಹೆಣ್ಣು ಕೋಳಿಯ ಮನಸ್ಸಿಗೆ ಹೋಲಿಸಿರುವಂಥದ್ದು ವಿಶೇಷವಾಗಿರುವಂಥದ್ದನ್ನು ನೋಡಬಹುದು. ಇದೇ ಲೋಟವಲ್ಲವೇ ತನ್ನ ಬೆವರಿನ ಬೆಲೆ ಕಳೆದದ್ದು ಅನ್ನುವಂಥದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದರೆ, ಕುದುಪ ಚೆನ್ನಮ್ಮ ಹೊಳೆಯ ಹೂಳೆತ್ತಿ ದಣಿಗಳ ತೆಂಗಿನ ತೋಟಕ್ಕೆ ಹಾಕ್ತಾಯಿದ್ರು. ದಣಿಗಳು ನೆರಳಿನಲ್ಲಿ ಕುಳಿತು ಒಕ್ಕಲ ಮಕ್ಕಳ ಬೆವರ ಧಾರೆಯನ್ನೇ ದಿಟ್ಟಿಸ್ತಾ ಇದ್ರು. ಹೊಳೆಯ ಹೂಳಿನ ಉದರದೊಳಗಡಗಿದಂತಹ ಬೆಳ್ಳಿ ಲೋಟ ಸಿಗುತ್ತದೆ. ಚಿನ್ನಮ್ಮ ಲೋಟದ ಚಂದವನ್ನು ಮತ್ತೆ ಮತ್ತೆ ತಿರುಗಿಸಿ ನೋಡ್ತಿದ್ದಂತೆ ಆಕೆಯ ಒಡಲಲ್ಲೂ ಕೂಡ ಭಾವನೆಗಳ ಗಿರಿಕಿ ಅದೆಷ್ಟು ಒಡೆಯುತ್ತಿರುವುದನ್ನು ಕಥೆಯ ನಿರೂಪಕ್ಕೆ ವಿವರಿಸ್ತಾರೆ. ಸ್ವಾರಸ್ಯವನ್ನು ನೋಡೋದಾದರೆ, ಕಳ್ಳತನದ ಕಿರೀಟವನ್ನು ತನ್ನ ಮುರುಕಲು ಗುಡಿಸಲ ಚಾವಣಿಗೆ ಜೋಡಿಸಿದಂತಹ ಬೆಳ್ಳಿ ಲೋಟವನ್ನು ನೋಡಿ ಚಿನ್ನಮ್ಮಳ ಮನಸ್ಸಿನಲ್ಲಿ ಬರುತ್ತಿರುವಂತಹ ಭಾವನೆಗಳ ಇಲ್ಲಿ ಕಾಣುವಂತಹದ್ದನ್ನು ನೋಡಬಹುದಾಗಿದೆ. ಇನ್ನು ಐದು ಆರು ವಾಕ್ಯದ ಪ್ರಶ್ನೋತ್ತರಗಳು.
ದಣಿ ಹಾಗೂ ಹೊಳೆಯ ನಡುವಿನ ಸಮರವನ್ನು ಚಿತ್ರಿಸಿ ಅಂತ ಕೇಳಿದರೆ ನೋಡಿ, ಈ ಒಂದು ಪ್ರಶ್ನೆ ಬಹಳಷ್ಟು ಪ್ರಶ್ನೆ ಪತ್ರಿಕೆಗಳಲ್ಲಿ ರಿಪೀಟ್ ಆಗಿರುವಂಥದ್ದನ್ನು ನೋಡ್ಬೋದು. ಮಳೆಗಾಲದಲ್ಲಿ ಹೊಳೆ ಮಳೆಗಾಲ ಆಡಿದ ಆಟ ಉಡಿದ್ದೇ ಊಟ, ಬಂತೆಂದರೆ ಈ ಬಿಕ್ನಾಸಿ ಹೊಳೆ ಉರುಡೀ ತನ್ನ ಸೆರಗನ್ನೇ ಹಾಸ್ಬಿಡ್ತದೆ ಅಂತ ದಣಿಗಳು ಮೂದಲಿಸುವರು. ಮಳೆಗಾಲ ಬಂದೊಡನೆ ಬರೀ ಕ್ರಿಯೆಯಲ್ಲೇ ತನ್ನ ವ್ಯಾಪ್ತಿ, ತನ್ನ ಪರಿಹಾರ, ತನ್ನ ಬಲ ಎಂಬುದನ್ನು ದಣಿಗಳಿಗೆ ಮನವರಿಕೆ ಮಾಡಿ ಅವರಿಗೆ ಕಿರಿಕಿರಿ ಎಬ್ಬಿಸೋದ್ರಲ್ಲಿ ಹೊಳೆಯನೂ ಕೂಡ ಹಿಂದೆ ಬಿದ್ದಿರಲಿಲ್ಲ. ಹೊಳೆಯ ಉಪಟಳವನ್ನು ತಾಳಲಾರದೆ ದಣಿಯವರು ಪ್ರತಿ ವರ್ಷ ಹೊಳೆ ಸೊರಗುವ ಕಾಲಕ್ಕೆ ನದಿಯ ಸೆರಗಿಗೂ ತೋಟಕ್ಕೂ ನಡುವೆ ದರೆ ಎಬ್ಬಿಸ್ಬಿಟ್ಟು, ದರೆ ಅಂದರೆ ದಿಬ್ಬವನ್ನು ಏರಿಸ್ಬಿಟ್ಟು, ಈ ವರ್ಷ ಹೊಳೆಯ ಮೈಯಿಂದ ತೋಟವನ್ನು ನಾಲ್ಕಡಿ ಎತ್ತರಿಸಿದರೆ ಮುಂದಿನ ವರ್ಷ ಐದಡಿ ಎತ್ತರಕ್ಕೆ ಈ ಧನಿಕ ಮಹಾಶಯ ತನ್ನ ಸೆರಗನ್ನೇ ಒತ್ತರಿಸ್ಕೊಂಡು ತೋಟ ಮಾಡಿದ್ದಾನೆ ಎನ್ನುವಂತಹ ಸತ್ಯ ತಿಳಿದು ಹೊಳೆಯವರ ಪೆದ್ದುತನದ ಬಗ್ಗೆ ಮನಸ್ಸಿನಲ್ಲಿ ನಗ್ತಾ ಆ ದರೆಯನ್ನು ಕೆಡವಲು ಹೊಂಚಾಗ್ತಾ ಇತ್ತು. ಆ ತಿಂಗಳು ನಾಲ್ಕು ಜಡಿ ಮಳೆ ಬಂದರೆ ಸಾಕು, ದಣಿಗಳು ಕಟ್ಟಿದಂತಹ ದರೆ ಬುಡದಿಂದಲೇ ಲಯ ಮಾಡಿ ಸೇಟ್ ತೀರಿಸ್ಕೊಳ್ತದೆ. ಇದು ದಣಿ ಹಾಗೂ ಹೊಳೆಯ ನಡುವಿನ ಒಂದು ಸಮರವಾಗಿತ್ತು. ಮುಂದಿನದು ಬದುಕನ್ನು ಪ್ರೀತಿಸಿದ ಸಂತ ಅನ್ನುವಂಥದ್ದು. ಇದರಲ್ಲಿರುವಂತಹ ಎರಡು ಮೂರು ವಾಕ್ಯದ ಪ್ರಶ್ನೆಗಳನ್ನು ನೋಡೋದಾದರೆ, ಕಲಾಂ ಅವರಿನ ಬದುಕಿನ ಮಂತ್ರ ಯಾವುದಾಗಿತ್ತು ಅಂದರೆ, ಯಾರು ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲರೂ ಕೂಡ ತನ್ನ ಬಂಧುಗಳು ಮತ್ತು ಅಂತ ಅವರು ತಿಳಿದಿದ್ರು. ಅವರ ಸೇವೆಯನ್ನು ಯಾರು ಮಾಡ್ತಾರೋ ಅವರೇ ದೇವರಿಗೆ ಹತ್ತಿರವಾದಂತಹವರು ಎಂಬುದನ್ನು ಕಲಾಂ ಅವರು ಬದುಕಿನ ಒಂದು ಮೂಲ ಮಂತ್ರವಾಗಿಸ್ಕೊಂಡಿದ್ರು. ಕಲಾಂ ಮೇಷ್ಟ್ರು ಹೇಳಿದಂತಹ ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಯಾವುದು ಅಂತ ಅಂದರೆ, ಕುತೂಹಲ, ಆಲೋಚನಾ ಶಕ್ತಿ, ಜ್ಞಾನ, ಕಷ್ಟಪಟ್ಟು ಕೆಲಸ ಮಾಡುವುದು ಮತ್ತು ಗುರಿ ಸಾಧಿಸುವಂತಹ ಛಲ. ಹಾಗೆ ಸಂದರ್ಭವನ್ನು ನೋಡೋದಾದರೆ, ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು ಅನ್ನುವಂಥದ್ದು. ಈ ಒಂದು ವಾಕ್ಯವನ್ನು ಪ್ರೊಫೆಸರ್ ಎಚ್ ಆರ್ ರಾಮಕೃಷ್ಣರಾವ್ ಅವರ ಅವರು ಬರೆದಿರುವಂತಹ ಬದುಕನ್ನು ಪ್ರೀತಿಸಿದ ಸಂತ ಎನ್ನುವಂತಹ ಒಂದು ವ್ಯಕ್ತಿ ಚಿತ್ರದಿಂದ ಈ ಮೇಲೆ ವಾಕ್ಯವನ್ನು ಸ್ವೀಕರಿಸಲಾಗಿದೆ. ಸಂದರ್ಭವನ್ನು ನೋಡೋದಾದರೆ, doctor A P J Abdul Kalam ಅವರು ರಾಷ್ಟ್ರಪತಿಗಳಾಗಿ ಆಯ್ಕೆಯಾದಂತಹ ಸುದ್ದಿ ಪ್ರಕಟವಾದಾಗ ಚೆನ್ನೈನಲ್ಲಿದ್ದರು ಇರ್ತಾರೆ. ಸುದ್ದಿ ಮಾಧ್ಯಮದವರು ಅವರ ಸಂದರ್ಶನ ಪಡೆಯಲು ಸುತ್ತುವರೆದಾಗ ರಾಜಕಾರಣಿಯಂತೆ ವರ್ತಿಸದ ಕಲಾಂರವರು ಪತ್ರಕರ್ತರನ್ನು ಮಕ್ಕಳಂತೆ ಕಂಡು ಅವರೆಲ್ಲರ ಬಾಯಿಯಿಂದ ಒಟ್ಟಾಗಿ ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು ಎಂಬುದನ್ನು ಹೇಳುವಂತೆ ಮಾಡಿದಂತಹ ಸಂದರ್ಭ ಇದಾಗಿದೆ. ಸ್ವಾರಸ್ಯವನ್ನು ನೋಡೋದಾದರೆ, ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು ಅನ್ನುವಂಥದ್ದು ಈ ಒಂದು ಮೇಲಿನ ವಾಕ್ಯದ ಸ್ವಾರಸ್ಯವಾಗಿರುವಂಥದ್ದನ್ನು ನೋಡಬಹುದಾಗಿದೆ. ಇಷ್ಟು ನಿಮ್ಮ ದ್ವಿತೀಯ ತ್ರೈಮಾಸಿಕ ಪರೀಕ್ಷೆಗೆ ಇರುವಂತಹ ಸಿಲೆಬಸ್ಸಿನ ಇಂಪಾರ್ಟೆಂಟ್ ಆಗಿರುವಂತಹ ಕ್ವಶನ್ಸು. ಈ ಎಲ್ಲ ಪ್ರಶ್ನೋತ್ತರಗಳನ್ನು ನೀವು ಚೆನ್ನಾಗಿ ಅಭ್ಯಾಸ ಮಾಡಿದರೆ ದ್ವಿತೀಯ ತ್ರೈಮಾಸಿಕ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಗಳಿಸುವುದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಒಂದು ಸಿಲೆಬಸ್ಸಿಗೆ ತಕ್ಕಂತೆ, ಅಂದರೆ ದ್ವಿತೀಯ ತ್ರೈಮಾಸಿಕ ಪರೀಕ್ಷೆಗೆ ತಕ್ಕಂತೆ ನಿಮಗೆ ಇನ್ನಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ವ್ಯಾಕರಣಾಂಶಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮ್ಮ ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಕಮೆಂಟ್ಗಳನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.